ರಾಜ್ಯ ಸರ್ಕಾರವು Paresh Mesta ಪ್ರಕರಣವನ್ನು ಪುನರ್ ತನಿಖೆ ಮಾಡುವ ಅಗತ್ಯವಿದೆ. ಇದು ಮೇಲ್ನೋಟಕ್ಕೆ ಕಂಡಂತೆ ಬಿ ರಿಪೋರ್ಟ್ ಸಲ್ಲಿಸುವ ಘಟನೆಯಲ್ಲ ಎಂದು ವಿಧಾನಸಭಾಧ್ಯಕ್ಷ Vishweshwar Hegde Kageri ತಿಳಿಸಿದ್ದಾರೆ. ಶಿರ್ಸಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಕಾಗೇರಿ, ಘಟನೆಯ ಕುರಿತು ಮುಖ್ಯಮಂತ್ರಿಗಳ ಬಳಿ, ಗೃಹ ಸಚಿವರ ಬಳಿ ಮಾತನಾಡಿದ್ದೇನೆ. ಹಿಂದೆಯೂ ಅನೇಕ ಪ್ರಕರಣಗಳು ಪುನರ್ ಪರಿಶೀಲನೆ ಮಾಡಿ ಶಿಕ್ಷೆಗೆ ಒಳಗಾದ ಉದಾಹರಣೆ ಇದೆ. ಕಾರಣ ಇದನ್ನ ಸಿಬಿಐ ತನಿಖೆಗೆ ಒಳಪಡಿಸಬೇಕು ಎಂಬುದು ನಮ್ಮ ಒತ್ತಾಯವಾಗಿದೆ ಎಂದರು. ಸಾಕ್ಷ್ಯ ನಾಶವಾಗಿದೆ ಎಂದು Paresh Mesta ಅವರ ಕುಟುಂಬದವರು ಹೇಳಿದ್ದಾರೆ. ಸಾರ್ವಜನಿಕರ ಅಭಿಪ್ರಾಯವೂ ಅದೇ ಆಗಿದೆ. ಅಂದು ಘಟನೆಯಲ್ಲಿ ಏನಾಗಿದೆ ಎಂಬುದು ಕುಟುಂಬದವರಿಗೆ, ರಾಜ್ಯದ ಜನತೆಗೆ ಸ್ಪಷ್ಟತೆ ಇದೆ. ಸಿಬಿಐ ತನಿಖೆಗೆ ವಹಿಸುವ ವಿಳಂಬದಿಂದಾಗಿ ಸಾಕ್ಷ್ಯ ನಾಶ ಆಗಿರಬಹುದು ಎಂಬ ಅಭಿಪ್ರಾಯ ಎಲ್ಲರದ್ದಾಗಿದೆ. ಕಾರಣ ಅದನ್ನ ಪುನರ್ ಪರಿಶೀಲನೆಗೆ ಒಳಪಡಿಸಲು ಬೇಕಾದ ಕೆಲಸ ಆಗಲಿದೆ ಎಂದು ಹೇಳಿದರು. ಅಧಿವೇಶನಕ್ಕೆ ಗೈರಾದ ಮಾಜಿ ಸಚಿವ ಈಶ್ವರಪ್ಪ ಹಾಗೂ ಜಾರಕಿಹೊಳಿ ಕುರಿತು ಪ್ರತಿಕ್ರಿಯೆ ನೀಡಿದ ಕಾಗೇರಿ, ಇಬ್ಬರು ಶಾಸಕರು ಗೈರು ಹಾಜರಾಗಿದ್ದು ತಪ್ಪು. ನಮ್ಮ ನಿಯಮಾವಳಿ ಪ್ರಕಾರ ಪತ್ರ ಅಥವಾ ಮೌಖಿಕವಾಗಿ ಸಭಾಧ್ಯಕ್ಷರ ಮೂಲಕ ಸದನದ ಗಮನಕ್ಕೆ ಅವರು ತರಬೇಕಿತ್ತು. ಆದರೆ ಹಿರಿಯ ರಾಜಕೀಯ ಮುಖಂಡರು ಈ ರೀತಿ ಮಾಡಿರುವುದು ತಪ್ಪು. ಇನ್ನು ಮುಂದೆ ಈ ರೀತಿ ತಪ್ಪು ಮರುಕಳಿಸದಂತೆ ವಿವರಿಸಿ ಅವರಿಗೆ ಪತ್ರ ಬರೆಯಲಾಗಿದೆ ಎಂದು ಹೇಳಿದರು.
ಸಿಬಿಐ ಮಾಡ್ಬೋದು. ಅಂದರೆ ಈ ರೀತಿ ಘಟನೆಗಳು ಸಿಬಿಐ ಹಿಂದೆ ರೀಓಪನ್ ಮಾಡಿ ಪನಿಷ್ಮೆಂಟ್ ಆಗಿರೋ ಕೇಸುಗಳು ದೇಶದಲ್ಲಿ ಅನೇಕ ಇದೆ. ಅಂದರೆ ಕ್ಲೋಸ್ ಆಗಿರೋ ಕೇಸ್ಗಳನ್ನು ರೀಓಪನ್ ಮಾಡಿರೋ ಸಂದರ್ಭಗಳಿದೆ. ಆದರೆ ಈ ಸಂದರ್ಭವನ್ನು ರಾಜಕೀಯವಾಗಿ ಯಾರಾದರೂ ಬಳಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದರೆ ಅದು ಸರಿಯಾದ ಕ್ರಮ ಅಲ್ಲ. ಯಾಕಂದರೆ ಅವರ ತಂದೆಗೆ ಆ ದುಃಖ, ಕುಟುಂಬಕ್ಕೆ ಆ ದುಃಖ, ಅವರ ಎಲ್ಲರಿಗೂ ಆ ದುಃಖದ ವಾತಾವರಣವೇ ಇದೆ. ಹಾಗಾಗಿ ಈ ಸಂದರ್ಭವನ್ನು ಗಂಭೀರವಾದಂಥ ಒಂದು ಸವಾಲಿನ ವಿಷಯದ ಸಂದರ್ಭ ಅಂತ ತೆಗೆದುಕೊಂಡು ಇದು ಪುನರ್ ಪರಿಶೀಲನೆಗೆ ಯಾರೆಲ್ಲ ಏನೇನು ಪ್ರಯತ್ನ ಮಾಡಬೇಕು ಆ ಪ್ರಯತ್ನ ಮಾಡೋದು ಅಗತ್ಯ ಇದೆ.
ಭಾರತ ಸರ್ಕಾರದ ಯುವ ಕಾರ್ಯ ಹಾಗೂ ಕ್ರೀಡಾ ಸಚಿವಾಲಯದ ನೆಹರು ಯುವ ಕೇಂದ್ರ ಕಾರವಾರದವರು ಸ್ವಚ್ಛ ಭಾರತ 2.0 ಕಾರ್ಯಕ್ರಮದ ಅಂಗವಾಗಿ ನಗರಸಭೆ ಕಾರವಾರ ಹಾಗೂ ಕಾರವಾರ ನಗರ ಪೊಲೀಸ್ ಠಾಣೆ ಸಂಯುಕ್ತಾಶ್ರಯದಲ್ಲಿ ಪ್ಲಾಸ್ಟಿಕ್ ಫ್ರೀ ಅಭಿಯಾನ ಹಾಗೂ ವಾಲ್ ಪೇಂಟಿಂಗ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಯುವ ಮುಂದಾಳು ವೈಭವ್ ನೇತೃತ್ವದಲ್ಲಿ ದಿವೇಕರ್ ಹಾಗೂ ಸರ್ಕಾರಿ ಕಲಾ ಮತ್ತು ವಿಜ್ಞಾನ ಕಾಲೇಜಿನ 50 ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ರು. ಕಾರವಾರ ನಗರದ ಬೀದಿ ಬೀದಿಗಳಲ್ಲಿ ಪ್ಲಾಸ್ಟಿಕ್ಗಳನ್ನು ಸಂಗ್ರಹಿಸಲಾಯಿತು. ನಗರ ಗ್ರಾಮೀಣ ಪೊಲೀಸ್ ಠಾಣೆಯ ಕಾಂಪೌಂಡ್ ಗೋಡೆಯ ಮೇಲೆ ಸ್ವಚ್ಛತೆಗೆ ಅರಿವನ್ನ ಮೂಡಿಸುವ ಚಿತ್ತಾರಗಳನ್ನ ಬಿಡಿಸಿದ್ರು. ಮುಂದೆಯೂ ಇದೇ ವಿದ್ಯಾರ್ಥಿಗಳು ಬೀದಿ ನಾಟಕದ ಮೂಲಕ ಸ್ವಚ್ಛತೆಯ ಅರಿವು ಮೂಡಿಸಲು ಮುಂದಾಗಲಿದ್ದಾರೆ. ಕಾರ್ಯಕ್ರಮಕ್ಕೆ ಕಾರವಾರ ನಗರಸಭೆ ಆಯುಕ್ತ ಆರ್ಪಿ ನಾಯ್ಕ್ ಹಾಗೂ ದೀಪಾ ಶೆಟ್ಟಿ ಸಹಕಾರ ನೀಡಿ ವಿದ್ಯಾರ್ಥಿಗಳಿಗೆ ಉಪಹಾರ ಹಾಗೂ ಪೇಂಟ್ ವ್ಯವಸ್ಥೆಯನ್ನ ಮಾಡಿದ್ರು. ಸಹಕರಿಸಿದ ನಗರಸಭೆ ಹಾಗೂ ಪೊಲೀಸ್ ಇಲಾಖೆ ಇವರಿಗೆ ಧನ್ಯವಾದಗಳು ಎಂದು ನೆಹರು ಯುವ ಕೇಂದ್ರದ ಅಧಿಕಾರಿಗಳು ತಿಳಿಸಿದ್ದಾರೆ. ಬಿರ್ಲಾ ಕಂಪನಿಯ ನಿರ್ಮಲಾ ಬಿರ್ಲಾ, ಗೋಕರ್ಣದ ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ಆತ್ಮಲಿಂಗಕ್ಕೆ ಪೂಜೆಯನ್ನು ಸಲ್ಲಿಸಿದರು. ಗೋಕರ್ಣ ಮಹಾಬಲೇಶ್ವರನಿಗೆ ನಿರ್ಮಲಾ ಬಿರ್ಲಾ ಪೂಜೆ ಸಲ್ಲಿಸುವ ವೇಳೆ ಅರ್ಚಕ ವೇದಮೂರ್ತಿ ಅಮೃತೇಶ ಹಿರೇ ಪೂಜಾ ಕೈಂಕರ್ಯವನ್ನ ನೆರವೇರಿಸಿದ್ರು. ದೇವಾಲಯದ ವತಿಯಿಂದ ಗೌರವಿಸಿ ಪ್ರಸಾದವನ್ನ ನೀಡಲಾಯಿತು. ಈ ವೇಳೆ ಮಂದಿರದ ಮೇಲುಸ್ತುವಾರಿ ಸಮಿತಿ ಸದಸ್ಯರು, ನಿರ್ಮಲಾ ಕುಟುಂಬ ವರ್ಗದವರು ಮತ್ತಿತರರು ಉಪಸ್ಥಿತರಿದ್ದರು. ಕಾರವಾರ ನಗರಸಭೆಯ ಸಭಾಂಗಣದಲ್ಲಿ ಆಯೋಜಿಸಲಾದ ಕಾರ್ಯಕ್ರಮದಲ್ಲಿ ಕಾರವಾರ ತಾಲೂಕಾ ನೋಂದಾಯಿತ ಸಿವಿಲ್ ಗುತ್ತಿಗೆದಾರರ ಸಂಘದ ವತಿಯಿಂದ ಸ್ವಚ್ಛತೆಯಲ್ಲಿ ರಾಷ್ಟ್ರಮಟ್ಟದ ಪ್ರಶಸ್ತಿ ಗಳಿಸಿದ ಕಾರವಾರ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪೌರಾಯುಕ್ತರು ಮತ್ತು ಅಧಿಕಾರಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ, ನಾವು ಆರಂಭದಿಂದಲೇ ಸ್ವಚ್ಛತೆ ದೃಷ್ಟಿಯಿಂದ ಉತ್ತಮ ಕೆಲಸವನ್ನ ಮಾಡುತ್ತಾ ಬಂದಿದ್ರೂ ಅದರ ದಾಖಲೀಕರಣ ಮಾಡುತ್ತಿರಲಿಲ್ಲ. ಈ ಬಾರಿ ದಾಖಲೀಕರಣ ಸಮರ್ಪಕವಾಗಿ ಮಾಡಿದ್ದರಿಂದ ಕೇಂದ್ರ ಸರ್ಕಾರ ಗುರುತಿಸಲು ಸಾಧ್ಯವಾಗಿದೆ ಎಂದರು. ನಗರದ ಸ್ವಚ್ಛತೆ ಕಾಪಾಡುವಲ್ಲಿ ಪೌರಕಾರ್ಮಿಕರ ಕಾರ್ಯದಲ್ಲಿ ನಗರದ ಜನತೆಯು ಕೈಜೋಡಿಸಿದಾಗ ಮತ್ತಷ್ಟು ಸಾಧನೆ ನಮ್ಮಿಂದ ಸಾಧ್ಯವಾಗಲಿದೆ. ಭವಿಷ್ಯದ ಜನಾಂಗಕ್ಕೆ ಸ್ವಚ್ಛ ಆಮ್ಲಜನಕ ಲಭ್ಯವಾಗಲಿ ಎನ್ನುವ ಉದ್ದೇಶದಿಂದ ನಗರದಲ್ಲಿ ಸಾವಿರಾರು ಸಸಿಗಳನ್ನು ನೆಡುವ ಕೆಲಸ ಮಾಡಲಾಗಿದೆ ಎಂದರು.
ಈ ವರ್ಷಕ್ಕಂತ ಮತ್ತೆ ತಗೊಂಡು ಮತ್ತೆ ಬೋಜೆ ಇಳಿಸ್ಲಿಲ್ಲ ನಾವು. ನಮಗೂ ಅರ್ಥ ಆಗ್ತದೆ, ಯಾಕಂದ್ರೆ ಈ ಜನರಿಗೆ ನಾವು ಮಾಡ್ಲೇಬೇಕು. ನಮ್ದು ಓಪನ್ ಬುಕ್ ತರ, ಏನ್ ಬಂದಿದೆ, ಏನ್ ಹೋಗಿದೆ, ಯಾವ ತರ ಇದೆ, ಇದನ್ನೆಲ್ಲ ಯಾರು ಬೇಕಾದ್ರೂ ನೋಡ್ಬೋದು. ಮತ್ತು ನಮಗೆ ಒಂದೇ ಒಂದು ಆಸೆ ಇದೆ, ಏನ್ ಕೆಲಸ ಮಾಡಿರ್ತೀವಿ ಅದನ್ನ ಪರ್ಫೆಕ್ಟ್ ಆಗಿ ಮಾಡ್ಬೇಕು, ಒಳ್ಳೇದ್ ಮಾಡ್ಬೇಕು. ನಾಳೆ ಜನ ಹೇಳ್ಬಾರ್ದೆ ಈ ಕಾಟಾಚಾರ ಕಾಮ್ ಕೆಲ ಹಣಿ ಇಲ್ಲ, ಒಳ್ಳೆ ಕೆಲಸ ಆಗ್ಬೇಕು. ಮತ್ತು ನಮ್ಮ RP Naik sir ಮತ್ತೆ ಇರುವಾಗ ಅವರು ಅಷ್ಟೇ ಅದಕ್ಕೆ ಬಿಡುದಿಲ್ಲ, ಅವರಿಗೆ ಅದೊಂದು ನಾಲೆಜು ಇದೆ ಮತ್ತು ಅದರ ಹಿಂದ್ಗಡೆ ಅವರ ಇಚ್ಛೆನೂ ಇದೆ, ಏನು ತಾನು ಇದ್ದಾಗ ಏನು ಒಳ್ಳೆ ಕೆಲಸ ಆಗ್ಬೇಕು ಮತ್ತು ಆ ಕೆಲಸ ಸ್ಟ್ಯಾಂಡರ್ಡ್ ಕೆಲಸ ಆಗ್ಬೇಕಂತ. ಆ ರೀತಿ ನಾವು ಬಹಳಷ್ಟು ಕೆಲಸವನ್ನು ಮಾಡಿದ್ದೀವಿ. ಇವತ್ತೊಂದು ಸಿಮೆಂಟ್ ಸಿಟಿ ಆಗಿದೆ. ಮಕ್ಕಳಿಗೆ ಮುಂದಿನ ದಿವಸದಲ್ಲಿ ಸ್ವಲ್ಪ ಓಡಿದ್ರು ಕೂಡ ದಮ್ ಬರುವುದು, ಇಂಥ ಫುಫ್ಫುಸದ ಶ್ವಾಸಕೋಶದ ತೊಂದರೆಗಳು ಆಗೋ ಚಾನ್ಸ್ ಹೆಚ್ಚಿರ್ತದೆ. ಗಿಡ ಮರಗಳು ಎಲ್ಲಿ ಇರ್ತವೆ ಅವು ಅಲ್ಲಿ ಸಾಕಷ್ಟು ಕ್ಲೀನ್ ಅಂಡ್ ಆಕ್ಸಿಜನ್ ಇದ್ದದ ಗಾಳಿಯನ್ನ ನಮ್ಗೆ ಕೊಡ್ತವೆ. ಹೀಗಾಗಿ ಮುಂದಿನ ದಿನಗಳಿಗಾಗಿ ವಿಚಾರ ಮಾಡಿ ನಾವು ಈ ಗಿಡಗಳನ್ನು ಹಚ್ಚಿದ್ದೀವಿ. ನಾವೇನು ಹಚ್ಚಿದ್ದೀವಿ ಇವತ್ತಿಗೆ ನಮ್ಮ ಜನರಿಗೆ ಅದರದ್ದು ಅಷ್ಟು ಒಂದು ಅರಿವು ಆಗದೇ ಇದ್ರು ಇನ್ನೊಂದು 20 ವರ್ಷದ ನಂತರ ಗೊತ್ತಾಗುವುದು. ಈ ಟೈಮಲ್ಲಿ ಈ ಮುನ್ಸಿಪಾಲ್ಟಿಯಲ್ಲಿ RP Naik ಅಂತ ಒಬ್ಬ ಆಯುಕ್ತರು ಇದ್ರು, ಈ ಒಂದು ಆಡಳಿತ ಮಂಡಳಿ ಇತ್ತು, ಇವರು ಹಾಕಿದ ಆ ಗಿಡ ಇವತ್ತಿಗೆ ನಮಗೆ ಲಾಭ ಕೊಡ್ತಾ ಇದೆ.
ನಗರಸಭೆ ಉಪಾಧ್ಯಕ್ಷ ಪ್ರಕಾಶ್ ನಾಯ್ಕ್ ಮಾತನಾಡಿ, ಸ್ವಚ್ಛತೆ ಎನ್ನುವುದು ನಿರಂತರ ಕಾರ್ಯಕ್ರಮ. ಈ ಯಶಸ್ಸು ಕಾರವಾರದ ಎಲ್ಲಾ ಜನತೆಗೂ ಸಲ್ಲಬೇಕು. ಪರಿಸರದ ಬಗ್ಗೆ ಕಾರವಾರದ ಜನತೆಗೆ ಅಪಾರ ಕಾಳಜಿ ಇದೆ ಎಂದರು. ಪೌರಾಯುಕ್ತ ಆರ್ಪಿ ನಾಯ್ಕ್ ಮಾತನಾಡಿ, ರಾಷ್ಟ್ರಮಟ್ಟದ ಪ್ರಶಸ್ತಿ ಗೌರವ ಪೌರ ಕಾರ್ಮಿಕರಿಗೆ ಹಾಗೂ ಕಾರವಾರದ ಜನತೆಗೆ ಪ್ರಮುಖವಾಗಿ ಸಲ್ಲುತ್ತದೆ ಎಂದರು. ಗುತ್ತಿಗೆದಾರರಿಗೆ ಕಾರವಾರ ನಗರಸಭೆಯಿಂದ ಸುಮಾರು 6 ಕೋಟಿ ರೂಪಾಯಿ ನೀಡುವುದು ಬಾಕಿ ಇದೆ. ಆದಷ್ಟು ಶೀಘ್ರದಲ್ಲಿ ಈ ಹಣ ನೀಡಲು ಕ್ರಮ ವಹಿಸಲಾಗುವುದು.
ಆ ಕೆಲಸ ಸರಿ ಮಾಡಬೇಕು ಅಂತ ಹೇಳ್ತಾರೆ. ನಿಮ್ಮ ಬೆನ್ನಿಗೆ ಬಿದ್ದು ನಾನು ಆ ಕೆಲಸಗಳನ್ನು ಮಾಡಿಸ್ಕೊಳ್ಬೇಕಾಗ್ತದೆ. ಇದೆಲ್ಲ ಒಂದು ಕೆಲಸ ನೀವು ಮಾಡಿರೋದ್ರಿಂದ ಕಾರವಾರ ಒಂದು ಸುಂದರ ಕಾರವಾರ ಮಾಡಲಿಕ್ಕೆ ನಿಮ್ದು ಕಾಂಟ್ರಿಬ್ಯೂಷನ್ ಇದೆ. ಈಗ ನೀವು ದುಡ್ಡಿಗಾಗಿ ಕೆಲಸ ಮಾಡ್ತಾ ಇರ್ಬೋದು, ಅದು ಬೇರೆ ವಿಷಯ. ದುಡ್ಡಿಗಾಗಿ ಎಲ್ಲರೂ ಕೆಲಸ ಮಾಡ್ತಾರೆ, ನಾನು ಸಂಬಳಕ್ಕಾಗಿ ಕೆಲಸ ಮಾಡ್ತೇನೆ, ನೀವು ಯಾಕೆ ಸನ್ಮಾನ ಮಾಡ್ಬೇಕು ನನಗೆ ಅಂತ ಹೇಳುವಂಥದ್ದು ಪ್ರಶ್ನೆ ಬರ್ತದೆ. ಆದರೂ ನೀವು ಇಷ್ಟೆಲ್ಲ ದುಡ್ಡು ಕೊಡುವಾಗ ನಮ್ದು ಹೆಚ್ಚು ಕಡಿಮೆ ಎಲ್ಲ ಗುತ್ತಿಗೆದಾರರ ಎಲ್ಲ ಬಿಲ್ಲನ್ನು ಸೇರಿಸಿದ್ರೆ ನಮ್ಮ ಮುನ್ಸಿಪಾಲ್ಟಿಯಲ್ಲಿ ಒಂದು 6 ಕೋಟಿ ಆಗುವಷ್ಟು ನಾವು ಪೇಮೆಂಟ್ ಮಾಡಲಿಕ್ಕೆ ಬಾಕಿ ಇದೆ. 6 ಕೋಟಿ ನಿಮ್ಮ ದುಡ್ಡಿನಲ್ಲಿ ಮುನ್ಸಿಪಾಲ್ಟಿಗಳನ್ನು ಕೆಲಸ ಮಾಡಿಕೊಂಡು ಸಾರ್ವಜನಿಕರು ನಾವು ಸೇವೆ ಮಾಡಿದ್ದೇವೆ. ಅದನ್ನು ಕೊಡುವಂತ ನಮ್ಮ ಜವಾಬ್ದಾರಿ ಇದೆ. ನೀವು ನಮ್ಮನ್ನು ತಡ್ಕೊಂಡಿದ್ರಿ. ಇದರ ಬದಲು ನಾವು ಸಹ ಈಗ ಕಳೆದ 3 ದಿನದಿಂದ ಬಹಳ ಡ್ರೈವ್ ಮಾಡಿದ್ದೇವೆ. ಸ್ವಲ್ಪ ದುಡ್ಡು ಬರ್ಲಿಕ್ಕೆ ಚಾಲು ಆಗಿದೆ. ಇವತ್ತೊಂದು 2 ಜನ ಸಣ್ಣ ಸಣ್ಣ ಕಾಂಟ್ರಾಕ್ಟರ್ ಕೊಟ್ಟಿದ್ದೇನೆ. ತುಂಬಾ ದಿನದಿಂದ ಆಫೀಸ್ ಬಿಲ್ಡಿಂಗ್ ದುಡ್ಡು ಬಂದಿದ್ರೆ ಕೊಡ್ಲಿಕ್ಕೆ ಆಗದೆ ಇತ್ತು.
ಕಾರವಾರ ನೋಂದಾಯಿತ ಸಿವಿಲ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮಾಧವ ನಾಯಕ್ ಮಾತನಾಡಿ, ಕಳೆದ 35 ವರ್ಷಗಳಲ್ಲಿ ಈಗಿನ ತಂಡ ಕೆಲಸ ಮಾಡಿದಷ್ಟು ಸಮರ್ಥಕವಾಗಿ ಯಾರೂ ಮಾಡಿರಲಿಲ್ಲ ಎಂದರು.
ನಾನು ಸುಮಾರು ಒಂದು 35 ವರ್ಷದಿಂದ ನಾನು ಇಲ್ಲಿ ಕಾರವಾರದಲ್ಲಿ ವಾಸವಾಗಿದ್ದೇನೆ. ಕಾರವಾರ ನಗರಸಭೆಯಲ್ಲಿ ಬಹಳಷ್ಟು ಜನ ಬಂದರು, ಬಹಳಷ್ಟು ಜನ ಹೋದರು, ಅಧಿಕಾರಿಗಳು ಇರ್ಬೋದು, ಮತ್ತೆ ಬೇರೆ ಬೇರೆ. ಆದ್ರೆ ಈ ಒಂದು ಏನು ತಂಡ ಇದೆ, ಆಯುಕ್ತರು ಹೌದು, ನಮ್ಮ ಅಧ್ಯಕ್ಷರು ಹೌದು, ಉಪಾಧ್ಯಕ್ಷರು ಹೌದು, ಮತ್ತೆ ಇದೆಲ್ಲ ತಂಡ ಏನಿದೆ, RP ನಾಯಕರಿಗೆ ಬಹಳ ಜನರಿಗೆ ನೋಡಿದ್ರೆ ಒಂಥರ ಯಾಕೋ ಒಂದು ಬೇರೆ ರೀತಿ ಭಾವನೆ ಇರಬಹುದು. ಆದ್ರೆ ಆ ಇದ್ದಾಗ ಮಾತ್ರ ಅದು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅರ್ಥ. ಇಲ್ಲದೆ ಹೋದ್ರೆ ಅವರು ಅಷ್ಟು ನಿಷ್ಠುರ ಮತ್ತು ಅಷ್ಟು ಕಠೋರವಾಗಿ ಅವರು ಕೆಲಸ ಮಾಡದೆ ಹೋದ್ರೆ ಕೆಲಸದ ಬಗ್ಗೆ ಹೇಳೋದು ಗುತ್ತಿಗೆದಾರರಿಗೆ ಆಗಿರ್ಲಿ, ಬೇಕಾದ್ರೆ ಅದು ಸರಿಯಾಗಿ ಆಗದೆ ಹೋದ್ರೆ ಮತ್ತೆ ಒಡಿಸಿ ತೆಗಿಸಿ ಮತ್ತೆ ಮಾಡಿಸ್ತಾರೆ. ಇದು ಕ್ವಾಲಿಟಿ ಕಾಪಾಡುವಂಥದ್ದು ಒಂದು ನಿಯಮ.
ಇನ್ನು ಈ ಸಂದರ್ಭದಲ್ಲಿ ಕಾರವಾರ ಗುತ್ತಿಗೆದಾರ ಸಂಘದ ಎಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇಳಿ ವಯಸ್ಸಿನಲ್ಲಿ ಮನೆಯಲ್ಲೇ ವಿಶ್ರಾಂತಿ ಪಡೆಯುತ್ತಾ ಕಾಲ ಕಳೆಯಬೇಕು ಎಂದು ಹಂಬಲಿಸುವ ಇಂದಿನ ದಿನದಲ್ಲಿ ಅಪರೂಪವೆಂಬಂತೆ ತಮ್ಮ 68ನೇ ವಯಸ್ಸಿನಲ್ಲೂ ಸೈಕಲ್ ತುಳಿಯುತ್ತಾ ದೇಶ ಪರ್ಯಟನೆಗೆ ಹೊರಟ ಸಂಜಯ್ ಮಯೂರಿ ಗೋಕರ್ಣಕ್ಕೆ ಆಗಮಿಸಿದ್ದು, ಅವರ ಜಾಥಾ ಕುರಿತು ಪತ್ರಿಕೆಯೊಂದಿಗೆ ಮಾತನಾಡಿದ್ದಾರೆ. ಕ್ರೀಡಾ ಚಟುವಟಿಕೆಗೆ ತೊಡಗಿಕೊಳ್ಳಲು ಕರೆ ನೀಡುವುದು, ಸ್ವಚ್ಛತೆ ಕುರಿತು ತಿಳುವಳಿಕೆ ನೀಡುವ ಉದ್ದೇಶದಿಂದ ಸೈಕಲ್ ಜಾಥಾ ಆರಂಭಿಸಿರುವುದಾಗಿ ತಿಳಿಸಿದ್ದು, ಭೇಟಿ ನೀಡಿದ ಊರಿನಲ್ಲಿ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿ ಪರಿಸರ, ಕ್ರೀಡೆ ಕುರಿತು ತಿಳುವಳಿಕೆ ನೀಡುತ್ತೇನೆ ಎಂದಿದ್ದಾರೆ. ಮಹಾರಾಷ್ಟ್ರ ಬುಲಡಾನ್ದ ಸಂಜಯ್ ವೃತ್ತಿಯಲ್ಲಿ ತಹಶೀಲ್ದಾರರಾಗಿದ್ದವರು. 1970ರಲ್ಲಿಯೇ ಸೈಕಲ್ ಜಾಥಾ ಮಾಡುತ್ತಾ ಬಂದಿದ್ದ 10ಕ್ಕೂ ಹೆಚ್ಚು ದೇಶವನ್ನ ಸುತ್ತಿದ್ದಾರೆ. 2004ರಲ್ಲಿ ಗ್ರೀಸ್ನಲ್ಲಿ ನಡೆದ ಒಲಿಂಪಿಕ್ಸ್ ಕ್ರೀಡಾಕೂಟದ ಸಮಯದಲ್ಲಿ ಇವರು ಅಲ್ಲಿ ಸೈಕಲ್ ಜಾಥಾ ಕೈಗೊಂಡಿದ್ರು. ಫ್ರಾನ್ಸ್ ಸೇರಿದಂತೆ ವಿವಿಧ ದೇಶದ ಪರ್ಯಟನೆ ಮಾಡಿರುವ ಇವರು ಈ ವರ್ಷ ಅಕ್ಟೋಬರ್ 2ರಂದು ಮುಂಬೈ ಇಂಡಿಯಾ ಗೇಟ್ನಿಂದ ಯಾತ್ರೆ ಆರಂಭಿಸಿ ಗೋವಾ ಮೂಲಕ ಕಾರವಾರಕ್ಕೆ ಆಗಮಿಸಿ ಅಲ್ಲಿಂದ ಗೋಕರ್ಣಕ್ಕೆ ಬಂದಿದ್ದು, ಮುರುಡೇಶ್ವರ ಸೇರಿದಂತೆ ವಿವಿಧ ಸ್ಥಳಗಳಿಗೆ ಭೇಟಿ ನೀಡುತ್ತಾ ಕೇರಳ ತಲುಪಿ ಅಲ್ಲಿಂದ ಉತ್ತರ ಭಾರತಕ್ಕೆ ತೆರಳಿ ಪಶ್ಚಿಮ ಬಂಗಾಳ ತೆರಳಲಿದ್ದಾರೆ. ಅಲ್ಲಿಂದ ಅಸ್ಸಾಂ, ಹಿಮಾಚಲ, ಜಮ್ಮು ಕಾಶ್ಮೀರ ಸೇರಿದಂತೆ ವಿವಿಧ ರಾಜ್ಯಗಳಿಗೆ ಸಂಚರಿಸಿ ಗುಜರಾತ್ ಮೂಲಕ ಮುಂಬೈಗೆ ವಾಪಸ್ಸಾಗಲಿದ್ದಾರೆ. ಒಟ್ಟು 20,000 ಕಿಲೋಮೀಟರ್ಗೂ ಅಧಿಕ ದೂರ ಕ್ರಮಿಸುವುದಾಗಿದ್ದು, ಪ್ರಸ್ತುತ 1500 ಕಿಲೋಮೀಟರ್ ಸೈಕಲ್ ಪ್ರಯಾಣ ಮಾಡಿದ್ದಾರೆ. ಒಟ್ಟು 50 ವರ್ಷದಲ್ಲಿ 25 ಲಕ್ಷ ಕಿಲೋಮೀಟರ್ ಸೈಕಲ್ ಯಾತ್ರೆ ಪೂರ್ಣಗೊಳಿಸಿರುವುದು ವಿಶೇಷವಾಗಿದೆ. ವಯೋಸಹಜವಾಗಿ ಬರುವ ಸಕ್ಕರೆ ಕಾಯಿಲೆ, ರಕ್ತದೊತ್ತಡ ಸೇರಿದಂತೆ ಯಾವುದೇ ಕಾಯಿಲೆಗಳಿಲ್ಲದೆ ಆರೋಗ್ಯವಂತರಾಗಿದ್ದು, ತಮ್ಮ ಜೀವನ ಶೈಲಿಯೇ ಉತ್ತಮ ಆರೋಗ್ಯ ಹೊಂದಲು ಸಾಧ್ಯ ಎನ್ನುತ್ತಾರೆ. ಯಾವುದೇ ಊರು ತಲುಪಿದ್ರೂ ಅಲ್ಲಿ ವಸತಿಗಾಗಿ ಶಾಲಾ ಕಾಲೇಜು ಆವರಣ, ಪೊಲೀಸ್ ಠಾಣೆ, ಪೆಟ್ರೋಲ್ ಬಂಕ್ಗಳಲ್ಲಿ ತಂಗುತ್ತಿದ್ದು, ಪ್ರತಿಯೊಂದು ಕಡೆಯಲ್ಲಿಯೂ ಉತ್ತಮ ಸಹಕಾರ ನೀಡಿದ್ದಾರೆ ಎನ್ನುತ್ತಾರೆ.
मैं 1970 से साइकिल चला रहा हूँ और अथेंस ओलंपिक हुआ था ग्रीस देश में। उस टाइम मैं ग्रीस में साइकिल से गया था। 17 कंट्री जब हुआ, जब इंग्लैंड, फ्रांस, जर्मन, इटली, तुर्की, सीरिया, जॉर्डन ये सब साइकिल से गया। और जब इंडिया के जो प्लेयर थे उनको चेयरिंग देने के लिए मैं गया था। उस टाइम थे स्पोर्ट्स मिनिस्टर सुनील दत्त थे, उन्होंने भी मुझे अच्छा सहकार्य किया था। उसके बाद पूरा इंडिया मैं घुमा हूँ और आधी लाइफ मेरी साइकिल पे गई। पिछले साल कश्मीर से लाल चौक से निकला था और कन्याकुमारी तक 4,500 का वो भी सफर किया। और अभी इस साल अभी 2 तारीख से गेटवे ऑफ इंडिया से मैं निकला हूँ। वहाँ से कोकण करके गोवा करके इधर आया हूँ। यहाँ से मैं अब कोची करके कन्याकुमारी जाऊंगा। कन्याकुमारी से रामेश्वरम, पौंडीचेरी, मद्रास, मद्रास से फिर अंडमान निकोबार, फिर मद्रास वापस आऊंगा। वहाँ से कलकत्ता जाके बांग्लादेश होके फिर सेवन सिस्टर जो मेघालय, आसाम, त्रिपुरा जो है वो करके भूटान होके मैं नीचे आऊंगा बंगाल में। बंगाल के बाद फिर उसके बाद लेह लद्दाख, हिमाचल प्रदेश में जाऊंगा। लेह लद्दाख, कारगिल, श्रीनगर करके पंजाब में आऊंगा मैं। पंजाब में वाघा बॉर्डर करके फिर गुजरात होके फिर मैं गेटवे ऑफ इंडिया पे पूरा हो जाए।
ಗೋಕರ್ಣಕ್ಕೆ ಆಗಮಿಸಿದ ವೇಳೆ ಪಿಐ ವಸಂತ್ ಆಚಾರ್ ಸ್ವಾಗತಿಸಿ ವಸತಿ ಊಟೋಪಚಾರದ ವ್ಯವಸ್ಥೆಯನ್ನ ಮಾಡಿಕೊಟ್ರು. ಪಿಎಸ್ಐ ಸುಧಾ ಅಗನಾಶಿನಿ ಮತ್ತು ಪೊಲೀಸ್ ಸಿಬ್ಬಂದಿ ಹಿರಿಯ ನಾಗರಿಕರ ಈ ಕಾರ್ಯದ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ಶುಭ ಕೋರಿದ್ರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ.
ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನು ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.
ಆತ್ಮೀಯರೇ, ನೀವು ಮನೆ ಕಟ್ಟಲು ಬಯಸುತ್ತಿದ್ದೀರಾ? ಸ್ಥಳವನ್ನ ಹುಡುಕುತ್ತಿದ್ದೀರಾ?
ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಸುಂದರ ಉಜ್ವಲ ಭವಿಷ್ಯಕ್ಕಾಗಿ
ರೋಸ್ಮೇರಿ ಡೆವಲಪರ್ಸ್ ರವರು ಭಟ್ಕಳ್ ತಾಲೂಕಿನ ಸರ್ಪನ್ಕಟ್ಟೆ,
ರಾಷ್ಟ್ರೀಯ ಹೆದ್ದಾರಿಯಿಂದ 1.5 ಕಿಲೋಮೀಟರ್ ಅಂತರದಲ್ಲಿ,
ಹುಯಿಲ್ಮುಡಿ ರಸ್ತೆ ಅಥವಾ ಹಾಡಿನ್ ರೋಡ್.
ಈ ಭಾಗದಲ್ಲಿ ಸ್ವಚ್ಛಂದವಾಗಿ ನಿರ್ಮಿಸಿರುವ ಸೈಟ್ಗಳು ಮಾರಾಟಕ್ಕಿವೆ.
3 ಗುಂಟೆಯಿಂದ ಶುರುವಾಗುವ ಈ ಸೈಟ್ಗಳಲ್ಲಿ ಅತ್ಯುತ್ತಮ ಸೌಲಭ್ಯಗಳು ಲಭ್ಯ.
20 ಫೀಟ್ ಅಥವಾ 6 ಮೀಟರ್ ಅಗಲವಾದ ರಸ್ತೆ ಹೊಂದಿರುವ 2 ಎಕರೆ ಜಾಗದಲ್ಲಿ ಸುಸಜ್ಜಿತವಾಗಿ ನಿರ್ಮಿಸಿರುವ ಸೈಟ್ಗಳು.
ತನ್ನ ಸುತ್ತಮುತ್ತಲಿನ ಪರಿಧಿಯ ಒಳಗೆ ಧಾರ್ಮಿಕ ಸ್ಥಳ, ಶಾಲಾ ಕಾಲೇಜುಗಳು, ಪಟ್ಟಣ, ಪ್ರವಾಸಿ ತಾಣ ಹಾಗೂ ಉತ್ತಮವಾದ ವಾತಾವರಣ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448756049.
Rajalakshmi Jewellers, gold jewellery 916 BIS hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali.
Bhuvana ladies beauty parlour and fish spa, Coutinho Road, Karwar. Specialist in all type of skin care, hair care, makeup and mehndi work. ಪ್ರತಿಯೊಬ್ಬ ಮಹಿಳೆಯರಿಗೆ ತಾವು ಸುಂದರವಾಗಿ ಕಾಣಬೇಕು ಎಂಬ ಆಸೆ ಇದ್ದೇ ಇರುತ್ತದೆ. ನಿಮ್ಮ ಸುಂದರ ಕನಸಿಗೆ ಸೌಂದರ್ಯದ ಟಚ್ ನೀಡಲು Bhuvana ladies beauty parlour and fish ಸ್ಪಾಗೆ ಭೇಟಿ ನೀಡಿ. ನಮ್ಮಲ್ಲಿ facial, bleach, wax, manicure, pedicure, hand cleanup, fish spa, hair spa, hair smoothing, full body bleach, full body wax, bridal makeup, non bridal makeup, bridal ಪ್ಯಾಕೇಜ್ಗಳನ್ನು ಮಾಡಿಕೊಡಲಾಗುವುದು. ಹೇರ್ ಕೇರ್, ಸ್ಕಿನ್ ಕೇರ್ ಮತ್ತು ಮೇಕಪ್ನಲ್ಲಿ ಅನುಭವಿ ಪರಿಣಿತರಿಂದ ವೃತ್ತಿಪರ ಸೇವೆ. ಒಮ್ಮೆ ಭೇಟಿ ನೀಡಿ ನಿಮ್ಮ ಕನಸಿನ ಸೌಂದರ್ಯ ಸಾಕಾರಗೊಳಿಸಿಕೊಳ್ಳಿ. ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಸಮೀಪ, ಕುಟಿನೋ ರೋಡ್, ಕಾರವಾರ. ಮೊಬೈಲ್ ಸಂಖ್ಯೆ 9972764662.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ, ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ. ಇಂಡಿಯನ್ ಬ್ಯಾಂಕ್ ಎದುರು, CP Bazaar Road, Sirsi. JS Building, JN Road, Dandeli. KS Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.